ಹಲೋ
ಸರ್ ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ಹಾ ಸರ್, ಅದೇ ಇದು ಹೇಳ್ಬೇಕಂತ ಫೋನ್ ಹಚ್ಚಿದೆ ಸರ್.
ಹೇಳ್ರಿ, ಏನ್ ಹೇಳ್ರಿ?
ಗೋಣಿ ಗಿಣಿ ಎಲ್ಲ ಇದು ಕಡಿಮೆ ಆಗ್ಬಿಟ್ಟವೆ ಸರ್ ಪೂರಾ ರೀ.
ಎಷ್ಟು ದಿವಸ ಆತ್ ನೀವು ಸ್ಟಾರ್ಟ್ ಮಾಡಿ?
ಸ್ಟಾರ್ಟ್ ಮಾಡಿ ಹಾ ಸರ್.
ಎಷ್ಟು ದಿವಸ ಆತ್ರಿ ಡಯಟ್ ಸ್ಟಾರ್ಟ್ ಮಾಡಿ?
ಮೂರ್ ದಿವ್ಸ ಆಯ್ತು ಸರ್.
ಬರೇ ಮೂರ ದಿವಸ ಆತ್ ನೀವು ಸ್ಟಾರ್ಟ್ ಮಾಡಿ?
ಹ್ಮ್ ಮೂರ್ ದಿವ್ಸ ಆಯ್ತ್ರಿ ಸರ್.
ಏನ ಪೇನ್ ಗೀನ್ ಎಲ್ಲ ಕಡಿಮೆ ಐತಿ?
ಹ್ಮ್ ಗೋಣ್ ನೆಕ್ ಪೇನ್ ಐತ್ರಿ ಸರ್, ಬೊಕ್ಕುಳ್ ಬೊಕ್ಕುಳ್ ಐತ್ರಿ, ಅದನ್ನು ಕಡಿಮೆ ಆಗ್ಬಿಟ್ಟದ್ರಿ ಸರ್.
ಮತ್ತೆ
ಹಿಂಗ್ ಚಕ್ಕರ್ ಗಿಕ್ಕರ್ ಎಲ್ಲ ಅದು ಅದೇ ಎಲ್ಲ ಕಡಿಮೆ ಆಗ್ಬಿಟ್ಟದ ಸರ್.
ಆಮೇಲೆ ಇದ್ರೆ ಗ್ಯಾಸ್ ಸಿಕ್ಕಿತ್ತಲ್ಲ?
ಹಾ ಗ್ಯಾಸ್ ಸ್ವಲ್ಪನೂ ಇಲ್ಲ ಸರ್, ಅಷ್ಟೇ ಅಷ್ಟೇನಿಲ್ಲ ಸರ್, ಅಷ್ಟು ಅದನ್ನು ಕಡಿಮೆ ಆಗ್ಬಿಟ್ಟದ್ರಿ.
ಅದ ಮೂರ ದಿವಸ ಎಷ್ಟ್ ಕಡಿಮೆ ಆದ್ರೆ ವಿಚಾರ ಮಾಡ್ರಿ, ನೀವು ಕಂಟಿನ್ಯೂ ಮಾಡ್ರಿ.
ಹಾ ಸರ್.
ಎಲ್ಲಾ ಕಡಿಮೆ ಆಕೈತಿ, ವೆರಿಕೋಸ್ ಅದು ಕಡಿಮೆ ಆಕೈತಿ.
ಹಾ ಸರ್, ಇದು ಇಲ್ಲಿ ಇದು ರೀ ಸರ್, ಅದಕ್ಕೆ ಏನಂತಾರೆ ಈ ಕಡೆ ಸೈಡಿಗೆ ರೀ ಸರ್, ಹೊಟ್ಟಿ ಬಲ್ಲಿ ಹಿಂಗ್ ಹೊಡ್ಕೊಂಡಪ್ಲೆ ಎಲ್ಲತ್ತಿರ ಸರ್ ಆಟೋಮೆಟಿಕ್.
ಎಲ್ಲಿ ಹೇಳ್ರಿ ಹೊಟ್ಟೆ ಕಡೆ?
ಇದು ಒಂದ್ ಸೈಡಿಗೆ ರೀ ಸರ್, ಈ ಕಡೆ ಇದ್ರ ಕಡೆ ರೀ ಸರ್, ಇದು ಹೊಕ್ಕುಳ್ ಇರ್ತದ ನೋಡಿದ್ರ ಬಾಜು ಸರ್.
ಹಾ, ಏನಾಗತ್ರಿ ಅಲ್ಲಿ?
ಹಿಂಗ ಒಮ್ಮಿದೊಮ್ಮೆಲೆ ಯಾವಾಗಾರ ಒಂದ್ಸರಿ ಹಿಂಗ ಡಕ್ ಅಂತ ಹಂಗ ಹೊಡೆದಪ್ಲೆ ಎಲ್ಲತ್ತೀರಿ ಸರ್.
ಹಾ, ಹೊಡೆದಂಗ ಆಕೇತ್ಲ?
ಹಾ ಸರ್.
ಅದೇ ನಾರ್ಮಲ್ ಅದ, ಅದೇನ್ ಪ್ರಾಬ್ಲಮ್ ಇಲ್ಲ.
ನಾ ಏನಾರ ಪ್ರಾಬ್ಲಮ್ ಅಲ್ಲ.
ಏನ್ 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 ಏನಿಲ್ಲ, ಎಲ್ಲಾ ನಾರ್ಮಲ್ ಐತಿ. ಈಗ ನಿಮ್ಗೆ ಚಕ್ರ ಬರೋದು, ಸುಸ್ತಾಗೋದು, ಬೆನ್ನು ಎಲ್ಲಾ ಕಡಿಮೆ ಐತ್ಲ?
ಹ್ಮ್ ಕತ್ತನು ಬೊಕ್ಕುಳಿತಿ ಸರ್, ಅದ್ರ ಸಲಕ್ಕೆ ನಿಮ್ಗೆ ಇದು ಮಾಡ್ತೇವೆ ಸರ್, ಅದು ಕಮ್ ಕಡಿಮೆ ಆಗ್ಬಿಟ್ಟು ಸರ್.
ಬರೇ ಮೂರ ದಿವ್ಸನ್ಯಾಗ ಕಡಿಮೆ ಆದ್ರೆ ವಿಚಾರ ಮಾಡ್ರಿ ನೀವು.
ಹಾ.
ಒಂದ್ ಇಪ್ಪತ್ತು ದಿವ್ಸ ಮಾಡ್ರಿ, ಎಲ್ಲಾ ಕಡಿಮೆ ಇರುತ್ತೆ. ಒಂದ್ ಬಂದ್ ಭೇಟಿಯಾಗ್ರಿ, ಅದು ವೆರಿಕೋಸ್ ಅದು ಹೋಕೇತಿ.
ಹಾ ಸರ್.
ಏನ್ ವಿಚಾರ ಮಾಡ್ರಿ, ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡ್ ಹೋಗ್ರಿ. ಬೇಯಿಸಿದ್ದದು ಏನ್ ತಿನ್ನಕ್ ಹೋಗ್ಬ್ಯಾಡ್ರಿ.
ಅದು ಒಂದ್ ಮಂತ್ ಆದ್ಮೇಲೆ ಸರ್, ಆಮೇಲೆ ಸ್ವಲ್ಪ ಸ್ವಲ್ಪ ಲೈಟ್ ಲೈಟ್ ಮಾಡ್ಬೋದಿಲ್ಲ ಸರ್ ಊಟ ರೀ?
ನಾ ನಿಮ್ ಪೂರ ಎಲ್ಲಾ ಕ್ಲಿಯರ್ ಆಗ ನಾ ಹೇಳೋ ಮಟ ಮಾಡ್ಬೇಡ್ರಿ.
Okay sir.
ಎಲ್ಲ ಸೆಟ್ ಮಾಡ್ತೀನಿ, ಎಲ್ಲ ಆರಾಮ್ ಆಗತೈತಿ, ಕರೆಕ್ಟ್ ಆಗತ್ತೀರಿ, ಕರೆಕ್ಟ್ ಆಗ್ರಿ. ಇಪ್ಪತ್ತೊಂದ್ ದಿವ್ಸ ಮಾಡ್ರಿ, ಆಮೇಲೆ ಬಂದ್ ಭೇಟಿ ಆಗ್ರಿ. ಹ್ಮ್
ಓಕೆ ಸರ್, ಬಂದ್ ಭೇಟಿ ಆಯ್ತು.
ಆಮೇಲೆ ಸೆಟ್ ಮಾಡ್ತೀನಿ. ಮತ್ ಇಲ್ಲಾಂದ್ರೆ ನೀವು ಹಂಗ ಮಾ ಹುಚ್ಚರ ಮಾಡ್ಕೊಂತ ಮತ್ ಬೇರೆ ಸಮಸ್ಯೆಗಳು ಬರ್ತಾವೆ.
ಹಂಗೆ ಡೈರೆಕ್ಟ್ ಊಟದ ಮಾಡ್ರೇನು ಸರ್?
ಈಗೆಲ್ಲ ನಾವ್ ಹೇಳಲೆ ಮಾಡ್ಬಾರ್ದು ನೀವು, ನಾವೆಲ್ಲ ಹೇಳ್ತೇವೆ ಆ ಟೈಮ್ನಾಗ ಮಾಡ್ಬೇಕಂತ ಹೇಳಿ.
ಹಾ ಸರ್.
ಈಗ ಏನಿದ್ರು ಇದೇನ್ ಹೇಳಿವಲ್ಲ ಅದ ಊಟ, ರಿಯಲ್ ಊಟ ಅದ ಆಕ್ಚುಲಿ ಮನುಷ್ಯಂದ.
ಹಾ ಸರ್, ಬಾಯಿ ಪೂರಾ ನಾಲ್ಗೆ ಎಲ್ಲ ಸಪ್ಪಗ್ ಬಿದ್ದು ಸರ್.
ಇವ್ರ ಅನ್ನ ಸಾರಿ ಏ ಹಂಗ ಅನ್ಕೊಂಡ್ ಮತ್ತ ಅದ್ ತಿಂದ್ರೆ ಮತ್ ರೋಗ ಬರ್ತಾವ.
ಹಾ
ಖುಷಿ ಪಡ್ಬೇಕ್ ನೀವ್. ಈ ಮೂರ ದಿವ್ಸ ಎಷ್ಟ್ ಕಡಿಮೆ ಐತಿ, ಎಷ್ಟ್ ಸಮಸ್ಯೆ ಐತಿ, ಎಷ್ಟ್ ಟೆನ್ಷನ್ ತಗೊಂಡಿದ್ದಿ ನೀನು.
ಹಾ ಸರ್, ಅದ್ರ ಅದರ ಸರ್.
ಮತ್ತ ಮತ್ ಬಿ ಪಿನೂ ಹೈ ಆಗಿತ್ತಲ್ಲ?
ಹ್ಮ್ ಸರ್, ನಂದು ಎಷ್ಟು ರೀ ಒನ್ ಸಿಕ್ಸ್ಟಿ ಆಗಿತ್ತು ಸರ್.
ಈಗ ನಾರ್ಮಲ್ ಬಂದಿರ್ತ ನೋಡ, ಬರೀ ಮೂರ ದಿವ್ಸ ನಾರ್ಮಲ್ ಬಂದಿರ್ತೈತಲ್ಲ.
ನಿನ್ನೊಬ್ಬರ್ದು ನಮ್ಮ ಅಣ್ಣವ್ರದ್ದು ಒಮ್ಮಿಗೆ ಟೂ ಹಂಡ್ರೆಡ್ ಆಗೋರು ಇದಾಗಿದೆ ಸರ್.
ಮತ್ತ ಅದಕ್ಕೆ ಎಲ್ಲ ಸಮಸ್ಯೆ ಆಗ್ತಾವೆ. ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡ್ ಹೋಗ್ರಿ, ಬಂದ್ ಭೇಟಿ ಆಗ್ರಿ.
ಹಾ
ಇಪ್ಪತ್ತು ನಿಮಿಷ ಬಿಟ್ಟ ಎಲ್ಲ ಕರೆಕ್ಟ್ ಆಕೈತಿ.
ಭೇಟಿ ಐತೇನ್ ಸರ್, ಭೇಟಿ ಐತೇನ್ರಿ.
ಮಾಡ್ರಿ. ಊಟ ಬೇಸಿದ್ ಏನ್ ತಿನ್ಬೇಡ್ರಿ ಮತ್ತೆ.
ಬೇಸಿದ ಏನು ತಿಲ್ಲತಿಲ್ಲ ಸರ್, ಇವು ಪೂರಾ.
ಏನಿದ್ರು ಅನ್ಕುಕ್ ಫುಡ್ ಏನೈತಲ್ಲ ಪ್ರಕೃತಿಗೆ ಬರೋದು ಅಷ್ಟ, ಹಣ್ಣು ತರಕಾರಿ ವೆಜಿಟೇಬಲ್ಸ್ ಅಷ್ಟ ತಿನ್ರಿ.
ಹಾ ಸರ್.
ಮೊಳಕೆ ಕಾಳು ತಿನ್ನಕ್ ಹೋಗ್ಬೇಡ್ರಿ ಈಗ ಸದ್ಯ.
ಹಾ ಸರ್.
ಎಲ್ಲಾ ಕಡಿಮೆ ಆಗತ್ತೆ, ಕಡಿಮೆ ಆಕತಿ. ನೀವು ಅಷ್ಟ್ ಮಾಡ್ರಿ. ಹ್ಮ್.
ಓಕೆ ಸರ್, ಮೆಮೊರಿ ಪವರ್ ಜಾಸ್ತಿ ಐತ್ರಿ ಸರ್ ನಿಮ್ಗೆ. ಒಂದ್ಸರಿ ಹೇಳಿದ್ ಅಷ್ಟು ಅಷ್ಟು ನೆನ್ಪಿಟ್ಕೊಂಡು ಹೇಳತ್ತೀರಿ ಸರ್.
ಏನಾದ್ರಿ?
ಮೆಮೊರಿ ಪವರ್ ಜಾಸ್ತಿ ಐತಿ ಸರ್ ನಿಮ್ಗ್ರಿ. ಅಷ್ಟ್ ಒಂದ್ ಸರಿ ಹೇಳಿಂದಿಲ್ರಿ, ನಾವ್ ಫಸ್ಟಿಗೆ ಭೇಟಿ ಒಂದ್ ಒಂದ್ ವಾರ ಐತಿ ಸರ್, ಒಟ್ಟು ನೆನ್ಪಿಟ್ಕೊಂಡ್ ಹೇಳತ್ತೀರಿ ಸರ್.
ಮೆಮ್ರಿ ಪವರ್ ಯಾಕೆ ನಿಮಗ್ ಜಾಸ್ತಿ ಆಗೈತಿ?
ನಿಮ್ಗ್ ನಿಮ್ಗ್ರಿ ಸರ್.
ನಮಗ್ ಜೀವನ ಐದ್ನೂರ್ ಕಾಲ್ ಬಂದ್ರು ಎಲ್ಲಾರು ನೆನಪಿಟ್ಟೆಲ್ಲ ಹೇಳ್ತೇನೆ ನಾನು.
ಹಾ ರೀ.
ಅದ ಪ್ರಾಕೃತಿಕ ಆಹಾರದಾಗ ಪವರ್ ಅದ.
Okay sir.
ಹ್ಮ್ ಅಷ್ಟ್ ಮಾಡ್ರಿ, ಮೇಂಟೈನ್ ಮಾಡ್ಕೊಂಡ್ ಹೋಗ್ರಿ. ಹಾ, ಚಲೋ ಇರ್ತೈತಿ.
ಹಾ, ಈ ಹೊಟ್ಟೆಗೆ ಡುಗ್ ಡುಗ್ ಅಲ್ಲತ್ತಾರ, ನಂಗ ಅಂಜಿಕೆ ಹೊಂಟದ ಸರ್, ಏನಾರು ಪ್ರಾಬ್ಲಮ್ ಆಗ್ಬೋದಾ?
ಏನಿಲ್ಲ, ಅದು ಕರೆಕ್ಟ್ ಕರೆಕ್ಟ್ ಅದ. ಯಾಕಂದ್ರೆ ಹೊಡಿಬೇಕದ, ಎಲ್ಲಾ ಕಡೆ ಹಾಲ್ಟ್ ಇರ್ತಾವ ನಮ್ಗೆ ಆಕ್ಚುಲಿ.
ಹಾ ಸರ್.
ಎದ್ಯಾಗಷ್ಟೇ ಹಾಲ್ಟ್ ಇರೋದಿಲ್ಲ, ಎಲ್ಲಾ ಕಡೆ ಒಂದೊಂದ್ ಇರ್ತಾವ. ಒಂದ್ ಸ್ವಲ್ಪ ಯಾವ ನಮ್ಗೆ ಹೊಡಿತಿರ್ತಾವ.
ಹಾ ಸರ್.
ಮೇನ್ ಗಂಡ ರಟ್ಟಿ ಒಳಗ ಹೊಟ್ಟೆಯಾಗ ಎಲ್ಲಾ ಕಡೆ ಇರ್ತಾವ.
ಹಾ ಸರ್.
ಸೆಕೆಂಡ್ ಹಾರ್ಟ್ ಅಂತಾರ ಅವಕ್ಕ.
ಇದು ಯೂರಿನ್ ಮೇಲೆ ಸ್ವಲ್ಪ ಪೇನ್ ಅಲ್ಲತ್ತಿತ್ತು ಸರ್, ಅದನ್ನು ಕಡಿಮೆ ಆಗ್ಯದ್ರಿ.
ಎಲ್ಲಾ ಕಡಿಮೆ ಆಗ್ತಾವ. ಎಲ್ಲಾ ಪ್ರತಿಯೊಂದು ಬಾಡಿ ಏನ್ ಇರೋದಿಲ್ಲ, ಎಲ್ಲಾ ಕ್ಲೀನ್ ಹಾಕೊಂತ ಬರ್ತಾವ, ಕವರ್ ಹಾಕೊಂತ.
ಹಾ ಸರ್.
ನೀವು ಖುಷಿ ಪಟ್ಕೊಂತ ಮಾಡ್ಕೊಂತ ಹೋಗುದು ಅಷ್ಟೇ.
ಹಾ ಸರ್, ಹಸು ಬಾಳ ಅಲ್ಲತ್ತಾವ ಸರ್.
ಏ ಖುಷಿ ಮತ್ತದ ಹಸು ಬಾಳ ಆಗೈತಲ್ಲ, ಮತ್ತು ಏನಿಲ್ಲ, ಮತ್ತು ಅನ್ನ ತಿನ್ನೋದು, ಮತ್ತು ಗಜರಿನ ತಿನ್ನೋದು, ಮತ್ತು ಟಮಾಟಿನ ತಿನ್ನೋದು, ಮತ್ತು ನೆನ್ಸಿದ ಉತ್ತತ್ತಿ ತಿನ್ನೋದು, ನೆನ್ಸಿದ ಶೇಂಗಾ ತಿನ್ನೋದು, ಕೊಬ್ಬರಿ ತಿನ್ನೋದು, ಹಸಿ ಕೊಬ್ಬರಿ ಇಷ್ಟೇ.
ಹಾ. ಹಾ ಸರ್, ಉತ್ತುತ್ತಿ ಎದ್ರಾಗ ನೆನ್ಸಂತೀರ? ಹಾಲ್ನಾಗ ಏನ್ ಸರ್, ನೀರ್ನಾಗ?
ನೀರ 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 ಹಾಲೇ ನೆನ್ಸ್ಬಾರ್ದು. ಹಾಲು ಮೊಸರು ಮಜ್ಜಿಗೆ ಒಟ್ಟ ಮುಟ್ಟಬಾರ್ದು.
ಓಕೆ ಸರ್, ಅವು ಇಲ್ಲ ನೆನ್ಸಿಲ್ರಿ ಸರ್, ಒಣದೇ ತಿಲ್ಲತ್ತೀನಿ.
ಒಣ ತಿನ್ಬಾರ್ದು ಮತ್ತ.
ಒಣದ್ ಬೇಡ ಅಂತೀರಿ ಸರ್?
ನೀರ ನೆನ್ಸ್ಬೇಕು, ಒಣ ಒಣ ತಿಂದ್ರ ಸಮಸ್ಯೆ ಆಕಾವ. ನೀರ ನೆನ್ಸಿ ನೀರ ನೆನ್ಸಿ ಹಸಿ ಶೇಂಗಾ, ನೆನ್ಸಿ ಶೇಂಗಾ, ಒಳ್ಳೆ ಕೊಬ್ಬರಿ, ಉತ್ತತ್ತಿ ನೆನ್ಸ್ಬೇಕ.
ಹಾ ಸರ್, ನೀರಾಗ ನೆನ್ಸಿ ಸರ್. ಹಾ. ಹಾ ಹಾ ಸರ್, ಮೂರು ರೀ ಸರ್.
ಕೊಬ್ಬರಿ ಎನ್ಕೆ ಹಸಿದ್ ಇದ್ದ ಹೊಡದ್ರ ತೆಂಗಿನಕಾಯಿ.
ಹಾ.
ಈ ಉತ್ತತ್ತಿ ಶೇಂಗಾ ನೆನ್ಸ್ಬೇಕು. ಒಳ್ಳೆ ಗ್ರೀನ್ ಜ್ಯೂಸ್ ಬೆಳಿಗ್ಗೆ ಎದ್ದು ದೊಡ್ಡ ದೊಡ್ಡ ಗಿಡ ತಪ್ಪಲುಗಳು ಏನೇನಿಲ್ಲ
ಹಾ ಸರ್.
ಅವೆಲ್ಲ ಹಾಕ್ಬೇಕಾದ್ರೆ ನೀವು ಗೋಮಾತೆಗೆ ನಾನು ಬಾಳೆಹಣ್ಣು ಹಾಕಿದ್ದು ಫೋಟೋ ಕಳ್ಸಂದೆ, ಹಾಕಂದೆ, ಹಾಕತಿ ಇಲ್ಲ ಗೊತ್ತಿಲ್ಲ.
ಹಾ ಸರ್, ಹಾಕ್ತೀನಿ ಸರ್.
ಹಾಕಕ್ ಬೇಕ. ಹ್ಮ್.
ಹಾ ಸರ್.
ಹೊಳ್ಳಿ ದೊಡ್ಡ ದೊಡ್ಡ ಗಿಡದ ಎಲಿ ಏನ್ ತೊಂಬರ್ತೀವಲ್ಲ, ಅದಕ್ಕೆ ಗಿಡಕ್ ನೀರ್ ಹಾಕ್ಬೇಕ.
ಹಾ ಸರ್.
ಹ್ಮ್ ಅಷ್ಟ್ ಮಾಡ್ಕೊಂತ ಹೋಗ್ರಿ, ಲೈಫ್ ಲಾಂಗ್ ಆರೋಗ್ಯವಾಗಿರ್ತೀರಿ. ಹ್ಮ್.
Okay sir.
Okay, ಏನಿದ್ರೆ ಫೋನ್ ಮಾಡ್ರಿ.
ಹಾ, ಓಕೆ ಸರ್.